ನಮಸ್ಕಾರ. ಇವತ್ತು ಬಂದ್ಬಿಟ್ಟು ಅರವತ್ತೊಂದನೇ ಕ್ವಶನ್ ನೋಡೋಣ. Suppose the revenue expenditure is eight thou eighty thousand crores and revenue receipt of the government are sixty thousand crore. The government budget also shows borrowing of ten thousand crore and interest payment of six thousand crores. Which of the following statement are correct? ಇದು direct economics question. So expenditure ಅಂತ ಹೇಳಿದ್ರೆ ಏನು ಖರ್ಚಾಗತ್ತಲ್ಲ, ಅದನ್ನ ಎಕ್ಸ್ಪೆಂಡಿಚರ್ ಅಂತ ಕರೀತಾರೆ. ರೆಸಿಪ್ಟ್ ಅಂತ ಹೇಳಿದ್ರೆ ಆದಾಯ. ಅದೇ ರೀತಿಯಾಗಿ ಬಾರೋಯಿಂಗ್ ಅಂತ ಹೇಳಿದ್ರೆ ತಗೊಳ್ಳೋದು, ಬೇರೆಯವ್ರ ಹತ್ರ ಇಂದ ಸಾಲ ತಗೊಳ್ಳೋದು. ಅದೇ ಥರ ಇಂಟ್ರೆಸ್ಟ್ ಪೇಮೆಂಟ್ ಅಂತ ಹೇಳಿದ್ರೆ ಏನು ಸಾಲ ತಗೊಂಡಿರ್ತಾರಲ್ಲ, ಅದಕ್ಕೆ ಇಂಟ್ರೆಸ್ಟ್ ಕಟ್ಟೋದು. ಸೊ ನಮಗೆ ಇದು ಡೈರೆಕ್ಟ್ ಕ್ವಶನ್ ಆಗಿರೋದ್ರಿಂದ ರೆವಿನ್ಯೂ ಡೆಫಿಸಿಟ್ ರೆವಿನ್ಯೂ ಡೆಫಿಸಿಟ್ಟಿನ ಫಾರ್ಮುಲಾ ಗೊತ್ತಿರಬೇಕು. ರೆವಿನ್ಯೂ ಡೆಫಿಸಿಟ್ ಅಂತ ಹೇಳಿದ್ರೆ ಏನಲ್ಲ, ರೆವಿನ್ಯೂ ಎಕ್ಸ್ಪೆಂಡಿಚರ್ ಮೈನಸ್ ರೆವಿನ್ಯೂ ರಿಸಿಪ್ಟನ್ನ ರೆವಿನ್ಯೂ ಡೆಫಿಸಿಟ್ ಅಂತ ಕರೀತಾರೆ. ಎಂಬತ್ತರಲ್ಲಿ ಅರವತ್ತು ಹೋದರೆ ಇಪ್ಪತ್ತು ಕೋಟಿ, ಇಪ್ಪತ್ತು ಸಾವಿರ ಕೋಟಿ ಉಳಿತು. So fiscal deficit fiscal deficit ಅಂತ ಹೇಳಿದ್ರೆ ಆ, ಬೇರೆ ಏನಲ್ಲ, ಬಾರೋಯಿಂಗನ್ನೇ ಫಿಸ್ಕಲ್ ಡೆಫಿಸಿಟ್ ಅಂತ ಹೇಳಿ ಕರೀತಾರೆ. ಸೊ ಹತ್ತು ಸಾವಿರ ಕೋಟಿ, ಅದು ಕರೆಕ್ಟ್ ಇದೆ. ಪ್ರೈಮರಿ ಡೆಫಿಸಿಟ್, ಫಿಸ್ಕಲ್ ಡೆಫಿಸಿಟ್ ಅಲ್ಲಿ ಇಂಟ್ರೆಸ್ಟ್ ಪೇಮೆಂಟ್ನ ತೆಗೆದ್ರೆ ಅದನ್ನ ಪ್ರೈಮರಿ ಡೆಫಿಸಿಟ್ ಅಂತ ಹೇಳ್ತಾರೆ. ಸೊ ಹತ್ತು ಸಾವಿರದಲ್ಲಿ ಆರು ಸಾವಿರ ಹೋದ್ರೆ ನಾಲ್ಕು ಸಾವಿರ ಕೋಟಿ ಉಳೀತು. ಸೊ ಮೂರು ಸ್ಟೇಟ್ಮೆಂಟ್ ಕರೆಕ್ಟ್ ಇರೋದ್ರಿಂದ ಆನ್ಸರ್ ಬಂದ್ಬಿಟ್ಟು ಡಿ ಆಗುತ್ತೆ. ಸರಿ, ಹಾಗಾದ್ರೆ ನೆಕ್ಸ್ಟ್ ಕ್ವಶನ್ ನಾಳೆ ನೋಡೋಣ. Thank you.